ಆಗಿ ಈ ಒಂದು ಕಾರ್ಯಕ್ರಮ ಶುರುವಾಗ್ತಾ ಇದೆ.
ಮೊದಲನೇದಾಗಿ ಇಷ್ಟು ವರ್ಷದಿಂದ ನಾನು ಕ್ರಿಕೆಟ್ ಆಡಿ ಸುಮಾರು 25 ವರ್ಷಗಳ ಕಾಲ ಲೀಗ್ ಆಡಿದ್ದೀನಿ. ಅದಾದಮೇಲೆ ರಾಜ್ ಕಪ್, CCL, KPL ಇದೆಲ್ಲ ಆಡಿದ್ದೀನಿ. ಈಗಲೂ ಆಡ್ತಾ ಇದ್ದೀನಿ ಸ್ಟಿಲ್. ರೀಸೆಂಟಾಗಿ ಕೂಡ ದುಬೈಗೆ ಹೋಗಿ ಬಂದ್ವಿ 40+ ಆಡೋಕ್ಕೆ. ನಾವು ಇಂಡಿಯಾ, ಪಾಕಿಸ್ತಾನ, ಶ್ರೀಲಂಕಾ ಆಡಿದ್ವಿ. ಸೊ ಎಂಡಲ್ಲಿ ನಾವೇ ಗೆದ್ವಿ ಟೂರ್ನಮೆಂಟಲ್ಲಿ. ಸೊ ಅದೆಲ್ಲ ಬಿಟ್ಟು ಐಡಿಯಾ ಹೇಗೆ ಬಂತು ಅಂದರೆ, ಈಗ ನಾವು ನಮ್ಮ ಸಿನಿಮಾದ ಟೂರ್ನಮೆಂಟ್ ಇದೆ, ಹಾಗೆ ಟಿವಿದ ಒಂದು ಟೂರ್ನಮೆಂಟ್ ಇದೆ. ಅದೇ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ಸ್ ಹಾಗೂ ನಮ್ಮ ಸಿನಿಮಾ ನಟರು ಎಲ್ಲ ಸೇರಿ ಆಡಿದ್ರೆ ಹೇಗಿರುತ್ತೆ ಅಂತ ಒಂದು ಸುಮಾರು ವರ್ಷದಿಂದ ಅಂದ್ಕೊಳ್ತಾ ಇದೆ. ಅದು ಈಗ ಒಂದು ಟೈಮ್ ಬಂದಿದೆ. ಅದಕ್ಕೆ ಮೂಲ ಕಾರಣ ಪ್ರಪ್ರಥಮವಾಗಿ ನಮ್ಮ ವಿಜಯ್ ಅವರು, GST ತಂಡದ ವಿಜಯ್ ಅವರಲ್ಲಿ ನಾನು ಈ ವಿಷಯ ಹೇಳಿದಾಗ ಆಲ್ವೇಸ್ ಪಾಸಿಟಿವ್. ಅವರು ನನ್ನ ಬಾಲ್ಯದ ಗೆಳೆಯ, ಇಬ್ಬರು ಒಟ್ಟಿಗೆ ಕ್ರಿಕೆಟ್ ಆಡ್ಬಿಡ್ತಿದ್ದು. ಸೊ ಅದರಿಂದ ಅವ್ರ ಮುಖಾಂತರ ಆಯಿತು, ಅವ್ರ ಮುಖಾಂತರ ಸತೀಶ್ ಅವ್ರ ಪರಿಚಯ ಆಯಿತು. ಸತೀಶ್ ಅವರು ಫಸ್ಟ್ ಟೈಮ್ ಮೀಟ್ ಮಾಡಿದಾಗಲೇ ಅವರು ನಮ್ಮ ಡೆಪ್ಯೂಟಿ ಕಮಿಷನರ್ GST. So ಅವ್ರು ಹೇಳಿದ ತಕ್ಷಣ ಪಾಪ ಅಕ್ಸೆಪ್ಟ್ ಮಾಡಿದ್ರು. ವಿಜಯ್ ಅವರೆಲ್ಲ ಮಾತಾಡಿಲ್ಲ, ಒಂದು ಟೀಮ್ ರೆಡಿ ಮಾಡಿ. ಈಗ ಅದಕ್ಕೆ ಮುಖ್ಯವಾಗಿ ನಮ್ಮ ಮುಖೇಶ್ ಸರ್ ಅವರು ಸಹಕಾರ ಕೊಟ್ಟರು, ಟೀಮ್ ಓನರ್. ಈ ಥರ ಅವರು, ನಮ್ಮ ಸ್ವಸ್ತಿಕ್, ನಮ್ಮ ಅರವಿಂದ್ ರೆಡ್ಡಿ ಅವರು. ಈ ಟೂರ್ನಮೆಂಟ್ ಶುರುವಾದಾಗ ಫಸ್ಟ್ ನಾನು ಮೀಟ್ ಮಾಡಿದ ಅರವಿಂದ್ ರೆಡ್ಡಿ ಅವ್ರನ್ನ. ಅಣ್ಣ ಎಲ್ಲೂ ಬರಬೇಡ, ಒಂದು ಟೀಮ್ ಹಾಕಿ ಹೋಗಿ ಅಣ್ಣ ಅಂತ ಹೇಳಿದ್ರು. ಸೊ ಈ ಥರ ಪ್ರತಿಯೊಬ್ಬರು, ನಮ್ಮ ಅಭಿ ಅವರು, ಆಮೇಲೆ ನಮ್ಮ ಜಿಲ್ಲಾ ರಾಜೇಶ್ ಅವರು, ಹಾಗೆ ನಮ್ಮ ನಕ್ಷತ್ರ ಮಂಜು ಅವರು, ಎಲ್ಲರೂ ತುಂಬ ಸಹಕಾರ ಕೊಟ್ಟರು. ಅಂದರೆ ಹೇಳಿದ ತಕ್ಷಣ ಎಲ್ಲರೂ ಓಕೆ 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 ಅಂದರು. ಸೊ ಆ್ಯಕ್ಚುಲಿ 8 ಟೀಮ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, 2 ಟೀಮ್ ಇದೆ. ಸೊ ನನ್ನ ಕಲ್ಪನೆ ಇತ್ತು, ಅದು ಎಲ್ಲರಿಂದ ಇವರೆಲ್ಲ ಸಹಕಾರದಿಂದ ಇವತ್ತು ಒಂದು ಹಂತಕ್ಕೆ ಬಂದಿದೆ. ಇದು ಮುಂದೆ ಇನ್ನೂ ಚೆನ್ನಾಗಿ ಆಗಲಿ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಆದಷ್ಟು ಕ್ರಿಕೆಟ್ ಏನು ಇದೆ, ಪ್ರಾಪರ್ ಕ್ರಿಕೆಟ್, ಅದು ನಮ್ಮೆಲ್ಲರ ನಡುವೆ ನಡೀಲಿ ಅಂತ ಆಸೆ. ನೋಡುವ ಮುಂದೆ ಹೇಗಾಗುತ್ತೆ ಅಂತ.
ಫ್ಯಾಂಟಾಸ್ಟಿಕ್. ನೋಡಿ, ಬರೀ ಕ್ರಿಕೆಟ್ ಆಡೋದು ಅಷ್ಟೇ ಅಲ್ಲದೆ ಕ್ರಿಕೆಟ್ಗಾಗಿ ಏನೋ ಒಂದು ವಾಪಸ್ ಕೊಡಬೇಕು ಅನ್ನೋ ಒಂದು ಆಲೋಚನೆ ತುಂಬಾ ನೀಟಾಗಿ ಎದ್ದು ಕಾಣ್ತಾ ಇದೆ. ಹಾಗೆ ಕ್ರಿಕೆಟ್ ಆಡೋದಕ್ಕೆ ಒಂದು ತಂಡಕ್ಕೆ 11 ಜನ ಪ್ಲೇಯರ್ಸ್ ಇದ್ರೆ ಸಾಕು. ಬಟ್ ಎದುರುಗಡೆ ಆಡೋಕ್ಕೆ ಯಾರಾದರೂ ಬೇಕಲ್ಲ, ಅಂದ್ರೆ ಒಂದು ಪಂದ್ಯಾವಳಿ ಅಂತ ಅದನ್ನ ಹೇಳೋದಕ್ಕೆ ಅಥವಾ ಒಂದು ಟೂರ್ನಮೆಂಟ್ ಆಗಿ ಮಾಡೋದಕ್ಕೆ. ಸೊ ಇಷ್ಟೆಲ್ಲ ಗೊತ್ತಿರೋರು, ಪರಿಚಯ ಇರೋರು, ಬಾಲ್ಯದ ಗೆಳೆಯರು ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿ ಒಂದು ಪಂದ್ಯಾವಳಿಗೆ ಸಜ್ಜಾಗಿದ್ದಾರೆ. ಸೊ Bengaluru Premier League is all about ಯಾವ ಫಾರ್ಮ್ಯಾಟ್? ಈಗ ನಾವು ಕ್ರಿಕೆಟ್ ಅಂದಾಕ್ಷಣ ಮೂರು ಫಾರ್ಮ್ಯಾಟ್ಸ್ ಇದಾವೆ ನಮಗೆ ಗೊತ್ತು. ಟೆಸ್ಟ್ ಇದೆ, ODIs ಇದೆ, T20Is ಇದೆ, ಆ್ಯಂಡ್ ಫ್ರಾಂಚೈಸ್ ಕ್ರಿಕೆಟಲ್ಲೂ T20 is quite popular. But ಇಲ್ಲಿ BPL ಯಾವ ಫಾರ್ಮ್ಯಾಟ್?
ಇದು D12, 12 over.
Okay.
So ನಮ್ಮಲ್ಲಿ 20 ಓವರ್ ಆಡ್ಕೊಂಡು ಹೋದ್ರೆ ತುಂಬ ಬೇಕಾಗುತ್ತೆ. ಯಾರಲ್ಲೂ ಅಷ್ಟು ಟೈಮ್ ಇಲ್ಲ. ಇನ್ಫ್ಯಾಕ್ಟ್ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರ್ಬೋದು, ನಮ್ಮ ಸಿನಿಮಾ ರಂಗದ ನಟರಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲರಲ್ಲೂ ಸಮಯ ಕಮ್ಮಿ ಇದೆ. ಸೊ ಅವರ ಬ್ಯುಸಿ ಸ್ಕೆಡ್ಯೂಲ್ ಕೂಡ ಅವರು ಬಂದು ಆಡ್ತಿರೋದೇ ದೊಡ್ಡ ವಿಷಯ. ಇದು T12 tournament. ಇದು ಟೋಟಲ್ ICC rules and ರೆಗ್ಯುಲೇಷನ್ಸಲ್ಲೇ ಆಡ್ತಾ ಇದ್ದೀವಿ. ಆದರೆ ಒಂದೇ ಒಂದು ಸಣ್ಣ ಚೇಂಜ್ ಮಾಡ್ಕೊಂಡಿದ್ವಿ. ಯೂಶಲಿ ಅದು ಸ್ಮಾಲ್ ಫಾರ್ಮ್ಯಾಟಲ್ಲಿ ಇರಲ್ಲ. ಅದೇನಂದರೆ 4 ಓವರ್ಸ್ ಪವರ್ ಪ್ಲೇ, ಅದರಲ್ಲಿ 3 ಓವರ್ಸ್ ಪವರ್ ಪ್ಲೇ ಮಾಡಿ ಒಂದು ಬ್ಯಾಟ್ಸ್ಮನ್ ಪವರ್ ಪ್ಲೇ ಅಂತ ಮಾಡಿದ್ವಿ. ಸೊ that ಮೂರನೇ ಓವರ್ ಆದಮೇಲೆ 4ರಿಂದ 9ನೇ ಓವರ್ ಒಳಗಡೆ ಅದು ತಗೊಳ್ಳೇಬೇಕು. ಇಲ್ಲಾಂದ್ರೆ 9 ಮ್ಯಾಂಡೇಟ್ರಿ ಪವರ್ ಪ್ಲೇ ಆಗಿರುತ್ತೆ.
ಸೊ the batters
ಆ ಪವರ್ ಪ್ಲೇಲಿ ಮೂರು ಜನ ಆಚೆ ಇರ್ತಾರೆ. ಬ್ಯಾಟ್ಸ್ಮನ್ ಪವರ್ ಪ್ಲೇಲಿ ಮೂರು ಜನ ಆಚೆ ಇರ್ತಾರೆ.
ಓಕೆ.
ಇದೊಂದು ಅದು ಬಿಟ್ಟರೆ ಸೂಪರ್ ಸಬ್ ಬಂದಿರುತ್ತೆ. ಅಂದರೆ ಯಾರು ಬೌಲಿಂಗ್ ಮಾಡ್ತಾರೆ ಅವ್ರು ಕೂತ್ಕೋಬೋದು, ಇನ್ನೊಬ್ರು ಅವ್ರು ಕೂತು ಬ್ಯಾಟಿಂಗ್ ಆಡ್ಬೋದು.
ಎಸ್, ಇದು ಮೊದಲನೇ ತಂಡ. ಅದ್ಧೂರಿಯಾಗಿ ಇಲ್ಲಿ ಎಂಟ್ರಿ ಕೊಡ್ತಾ ಇರೋರೆ GLR warriors ತಂಡದ ಓನರ್ ರಾಜೇಶ್ ಅವರು. ಸೊ ಈ ತಂಡದ ಓನರ್ಶಿಪ್ ರಾಜೇಶ್ ಅವರದಾದ್ರೆ ಇವರು ಚೂಸ್ ಮಾಡಿರುವಂತಹ ನಾಯಕ ಯಾರು ಅಂತ ನೋಡೋ ಸಮಯ. ಎಸ್, ಇವರೇ ದುನಿಯಾ ಚಿತ್ರದಿಂದ ಲೂಸ್ ಮಾಲ ಅಂತ ಫೇಮಸ್ ಆಗಿರೋ ಯೋಗಿ ಅವರು. ಈ ತಂಡವನ್ನ ನಾನು ಮುನ್ನಡೆಸ್ತೀನಿ, ನಾನು ನಾಯಕನಾಗಿರ್ತೀನಿ ಅನ್ನೋ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ. ಇವರಿಗೆ ಉಪನಾಯಕ ಯಾರಾಗಿರ್ತಾರೆ? Loose Mala Yogi captain of GLR Warriors ಆದ್ರೆ ವೈಸ್ ಕ್ಯಾಪ್ಟನ್ ಆಗಿರ್ತಾರೆ ಶೋಭನ್ ಬಾಬು ಅವರು. ಸೊ GLR warriors ತಂಡದ ಓನರ್ ಯಾರು? ಮೊದಲನೇ ತಂಡ GLR warriors ಅಂತ ಇಂಟ್ರೊಡಕ್ಷನ್ ಆಗ ಇಂಡಿಯನ್ ಅಡ್ವೊಕೇಟ್ಸ್. ಇದರ ನಾಯಕ ಯಾರು? ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರು. ಬೆಂಗಳೂರು ಪ್ರೀಮಿಯರ್ ಲೀಗ್ಗೆ ಅಫಿಷಿಯಲ್ ಆಗಿ welcome ಮಾಡೋಣ ನಮ್ಮ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರನ್ನ. ಮಧ್ಯ ಮಧ್ಯ ಕರ್ಕೋಬೇಕು. ಸೊ welcome ಮತ್ತೊಮ್ಮೆ ಅರವಿಂದ್ ವೆಂಕಟೇಶ್ ರೆಡ್ಡಿ, ಇಂಡಿಯನ್ ಅಡ್ವೊಕೇಟ್ಸ್ ತಂಡದ ನಾಯಕ. ಬೆಂಗಳೂರು ಪ್ರೀಮಿಯರ್ ಲೀಗ್ಗೆ ಇವ್ರನ್ನ ಅಫಿಷಿಯಲಿ ಸ್ವಾಗತ ಮಾಡ್ಕೊಳ್ತಾ ಒಂದು ಸಣ್ಣ ಕಾಣಿಕೆ ಮೂಲಕ welcome ಅಂತ ಹೇಳ್ತಾ ಇದೀವಿ. ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂತಹ ಮೂರನೇ ತಂಡ ಯಾವುದು?
ಎಸ್, ಕ್ರಿಕೆಟ್ ನಕ್ಷತ್ರ ಇದೇ ನಮ್ಮ ಬೆಂಗಳೂರು ಪ್ರೀಮಿಯರ್ ಲೀಗ್ ನ ಮೂರನೇ ತಂಡ. ಇವರು ಕೂಡ ಅಫಿಷಿಯಲಿ ಇವಾಗ ನಾವು ನಿಮ್ ಮುಂದೆ ಇವ್ರನ್ನ ಪರಿಚಯ ಮಾಡಿಸ್ತಾ ಇದೀವಿ. ಇದರ ಓನರ್ ನಕ್ಷತ್ರ ಮಂಜು ಅವರು. ಮುಖದಲ್ಲಿ ಇರುವಂತಹ ಕಳೆನೆ ಹೇಳುತ್ತೆ ಕ್ರಿಕೆಟ್ ಬಗ್ಗೆ ಎಷ್ಟು ಪ್ರೀತಿ ಇದೆ, ಪ್ರೇಮ ಇದೆ ಅಂತ. ತಂಡದ ಓನರ್ಶಿಪ್ ಇವರದ್ದೇ ಆಗಿದೆ. ಅಫಿಷಿಯಲಿ welcome ಮಾಡೋಣ ಇವ್ರನ್ನ ಕೂಡ. ಕ್ರಿಕೆಟ್ ನಕ್ಷತ್ರ ಓನರ್ ಆದಂತ ನಕ್ಷತ್ರ ಮಂಜು. ಹಾಗೆ ಈ ತಂಡದ ಡಾರ್ಲಿಂಗ್ ಕೃಷ್ಣ ಅವ್ರ ನೆನಪಿರ್ಲಿ, ಸೀರಿಯಸ್ ಕ್ರಿಕೆಟ್ ನ ಆಡಿದವರು, ಮುಂಚೆ ಲೀಗ್ ಅಲ್ಲಿ ಆಡಿರುವಂತಹ ಆಟಗಾರ. ರೀಸೆಂಟ್ ಆಗಿ ನಡೆದಂತಹ ಒಂದು ಟೂರ್ನಮೆಂಟ್ ಅಲ್ಲಿ ಸಖತ್ತಾಗಿ ಪರ್ಫಾರ್ಮ್ ಕೂಡ ಮಾಡಿದ್ರು ಇವರು. ಸೊ ಅದನ್ನು ಮೀರಿಸುವಂತಹ ಪರ್ಫಾರ್ಮೆನ್ಸ್ ಬೆಂಗಳೂರು ಪ್ರೀಮಿಯರ್ ಲೀಗ್ ಅಲ್ಲಿ ಇವ್ರು ಕೊಡ್ತಾರೆ ಅಂತ ಆಶಿಸೋಣ. ಹಾಗೆ ಇವ್ರಿಗೆ ವೈಸ್ ಕ್ಯಾಪ್ಟನ್ ಯಾರಾಗಿರ್ತಾರೆ? Yes, that is none other than Ganesh ಅವರು. ಸೊ ಕ್ರಿಕೆಟ್ ನಕ್ಷತ್ರ ತಂಡದ ವೈಸ್ ಕ್ಯಾಪ್ಟನ್ ಆದಂತಹ ಗಣೇಶ್ ಅವರು ಕೂಡ ಇಲ್ಲಿದ್ದಾರೆ. ದಯವಿಟ್ಟು ಪಿಚ್ ಮಧ್ಯೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಗಣೇಶ್. Thank you so much. Please ಮಾಡ್ಕೊಳ್ಬಹುದು. ಎಸ್, KGST Kings ಇವರು ನಾಲ್ಕನೇ ತಂಡ ಆಗಿ ಬೆಂಗಳೂರು ಪ್ರೀಮಿಯರ್ ಲೀಗ್ ನಲ್ಲಿ ಕಾಣಿಸ್ಕೊಳ್ತಾರೆ. ಧೀರನ್ ಮುಖೇಶ್ ಅವರು ಈ ತಂಡದ ಓನರ್ ಆಗಿರ್ತಾರೆ. ಚಪ್ಪಾಳೆ ಇನ್ನೊಂಚೂರು ಜೋರಾಗಿ ಬರ್ಲಿ. ಸ್ಟೇಡಿಯಂ ನಲ್ಲಿ ಕೂತಿದೀವಿ ನೆನಪಿರ್ಲಿ. ಫ್ಲಡ್ ಲೈಟ್ಸ್ ಕೂಡ ಆನ್ ಆಗಿದೆ. ಸಂಜೆ ಮ್ಯಾಚ್ ನಡೆಯುವಾಗ ಇಷ್ಟು ತಣ್ಣಗೆ ಯಾರು ಇರೋದಿಲ್ಲ. AC ಕೂಡ ಕಡಿಮೆ ಮಾಡಿಸಿದೀವಿ, ಸೊ ಸ್ವಲ್ಪ ವಾರ್ಮ್ ಅಪ್ ಆಗಿರ್ತೀವಿ. ಸಪೋರ್ಟ್ ಇನ್ನೊಂಚೂರು ಬೇಕು, ಇನ್ನೊಂಚೂರು ಜೋರಾಗಿ ಬರ್ಲಿ. ಕ್ಯಾಪ್ಟನ್ ಅವರು ಸತೀಶ್ ಆಗಿರ್ತಾರೆ. ಫ್ಯಾಂಟಾಸ್ಟಿಕ್. ಅವ್ರ ಜೋಶ್, ಅವರ ಕಾನ್ಫಿಡೆನ್ಸ್, ಪೇಪರ್ ಹಿಡ್ಕೊಂಡು ನೋಡಿದ್ರೆ ಗೊತ್ತಾಗ್ತದೆ ಇವರು ಸಖತ್ತಾಗಿ ಹೋಗಿ ಲೈಟ್ ತಗೊಳ್ಳಿ. ಜೋರಾಗಿ ಚಪ್ಪಾಳೆ ಬರ್ಲಿ. ಮಾಡೋಣ KGST Kings ನ ಓನರ್ ಕಿರಣ್ ಮುಖೇಶ್ ಹಾಗೂ ಕ್ಯಾಪ್ಟನ್ ಸತೀಶ್ ಅವರನ್ನ. ಹಾಗೆ ಕ್ಯಾಪ್ಟನ್ ಆಗಿ ಇವರಿಗೆ ಸಾಥ್ ಕೊಡೋರು ಸಂತೋಷ್ ಬೆಲ್ಲವ. ಆಹಾ, ಪೋಸ್ ಕೊಡ್ತಾ ಇರೋದು ನೋಡಿದ್ರೆ ಹೇಳ್ಬೋದು ಗ್ರೌಂಡ್ ಅಲ್ಲೂ ಸಾಕಾದ ಪರ್ಫಾರ್ಮ್ ಮಾಡ್ತಾರೆ ಅಂತ. ಎಲ್ರು ಏನ್ ಕಾನ್ಫಿಡೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ. ವೈಸ್ ಕ್ಯಾಪ್ಟನ್, ಈ ತಂಡದ ವೈಸ್ ಕ್ಯಾಪ್ಟನ್ ಯಾರಪ್ಪ ಅಂತ ಅಂದ್ರೆ ಸೊಗಸಾಗಿ ಹಾಡ್ತಾ ನಿಮ್ಮೆಲ್ಲರನ್ನು ರಂಜಿಸಿದಂತಹ ವ್ಯಾಸರಾಜ್ ಅವರು ವೈಸ್ ಕ್ಯಾಪ್ಟನ್ ಆಗಿರ್ತಾರೆ. He's on a song ಅಂತೀವಿ ಯೂಶಲಿ ಸಖತ್ ಪರ್ಫಾರ್ಮ್ ಮಾಡ್ತಿರುವಾಗ ಒಬ್ಬ ಕ್ರಿಕೆಟರ್. ಸೊ ವ್ಯಾಸರಾಜ್ ಅವರು ಅದನ್ನ ಗ್ರೌಂಡ್ ನಲ್ಲಿ ಮಾಡಿ ತೋರಿಸಿದ್ರೆ ಯಾವುದೇ ರೀತಿಯ ಆಶ್ಚರ್ಯ ಇಲ್ಲ. ಸೊ ಈಗ ನಾನು ಭಜರಂಗಿ ಬಾಯ್ಸ್ ತಂಡದ ಓನರ್ ಸ್ವಾಗತಿಸೋಣ. ಇದೇ ಜೋಶ್ ಮುಂದೆ ಕೂಡ ಕಂಟಿನ್ಯೂ ಆಗಲಿ. ಬೆಂಗಳೂರು ಪ್ರೀಮಿಯರ್ ಲೀಗ್ ಶೀಲಾ ಇವೆಂಟ್ ಆಗಿರಲಿ.
ಬಜರಂಗಿ ಬಾಯ್ಸ್, welcome ನಿಮ್ಗೂ ಕೂಡ ಬೆಂಗಳೂರು ಪ್ರೀಮಿಯರ್ ಲೀಗ್ಗೆ. ಓನರ್, ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಎಲ್ಲರನ್ನೂ ಒಟ್ಟಿಗೆ ನೋಡ್ತಾ ಇದೀವಿ. Founder of Bengaluru Premier League Mahesh, ತಂಡದ ಓನರ್ ಅಭಿ ರಾಣವ್, ಹಾಗೆ ಕ್ಯಾಪ್ಟನ್ ಯಾರಾಗಿರ್ತಾರೆ ಈ ತಂಡಕ್ಕೆ ಅಂತ ನೋಡೋಣ. KSP ಸಮಾರ್ಯ. ಜೋರಾಗಿ ಚಪ್ಪಾಳೆ ಬರಲಿ, ಜೋರಾಗಿ ಚಪ್ಪಾಳೆ ಬರಲಿ, ಎಂಕರೇಜ್ ಮಾಡೋಣ, ಜೋಶ್ ಇರ್ಲಿ. ಸೋಮಶೇಖರ್ ಅವರು ಅಫಿಷಿಯಲಿ ಇವ್ರಿಗೆ welcome ಅಂತ ಹೇಳೋಣ. ಹಾಗೆ ಇವರಿಗೆ ಸಾಥ್ ಕೊಡ ಗಣೇಶ್, KSP ಸಮಾರ್ಯ ತಂಡದ ವೈಸ್ ಕ್ಯಾಪ್ಟನ್ ಗಣೇಶ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಬೆಂಗಳೂರು ಪ್ರೀಮಿಯರ್ ಲೀಗ್.
ಸ್ವಲ್ಪ ಮುಂದೆ ಬರಬೇಕು. ಓದ್ನ ಮುಂದೆ. ಹಾ, ಅಲ್ಲೇ ಲೈಟ್ ಇದೆ.
ಜೋರಾಗಿ ಚಪ್ಪಾಳೆ ಬರ್ಲಿ, ನಮ್ಮವ್ರನ್ನ ಸ್ವಾಗತಿಸೋಣ.
ಏ, ಒಂದ್ ನಿಮಿಷ ಇರಮ್ಮ. ಇವ್ರದ್ದು ಆದ್ಮೇಲೆ ನೀವು ತಗೊಳ್ಳಿ. ಇವ್ರದ್ದು ಆಯ್ತು ಅಂತಂದ್ರೆ ನೀವು ತಗೊಳ್ಳಿ. ತಿರ್ಗಾ ನೀವು ಅಲ್ಲಿಂದ
ಸಖತ್ತಾಗಿ ತಯಾರಿ ಮಾಡ್ಕೊಂಡ್ ಬಂದೊಂದು ಸಕ್ಸಸ್ಫುಲ್ ಟೂರ್ನಮೆಂಟ್ ನ ನಡೆಸ್ಕೊಡೋದಕ್ಕೆ ಅಂತ ನಮ್ಮೊಟ್ಟಿಗಿದ್ದಾರೆ. ಅಂಡ್ ಗೆದ್ದು ಬೀಗ್ತಾರೆ ಇವರಲ್ಲಿ ಒಂದು ತಂಡ. ಅದ್ ಯಾರಾಗಿರ್ತಾರೆ, ಅದಕ್ಕೆ ಇರುವಂತಹ ಪ್ರಿಪರೇಷನ್ ಹೇಗಿರುತ್ತೆ ಈಗಾಗಲೇ ಕೇಳಬಹುದು.
ಮಹೇಶ ಇಲ್ವಲ್ಲ?
Bengaluru Premier League
ಅವ್ರು ಕೂಡಿಸ್ಬಿಡಿ ಅವ್ರನ್ನ.
ಅಲ್ಲಿ ಸ್ವಲ್ಪ ಮುಂದೆ ಬನ್ನಿ.
ನೋಡಿದ್ಯಾ, ಇವೆಲ್ಲ ಇದೆ.
ಇನ್ನ, ಬನ್ನಿ.
ಕ್ರಿಕೆಟ್ ಹಬ್ಬ ಬೆಂಗಳೂರು ಪ್ರೀಮಿಯರ್ ಲೀಗ್ ನ ಇದನ್ನ ಕ್ರಿಕೆಟ್ ಹಬ್ಬ ಅಂತ ಕರೆದ್ರೆ ಕೂಡ ತಪ್ಪಾಗಲಾರದು. ಈ ಒಂದು ಹಬ್ಬಕ್ಕೆ, ಆ ಒಂದು ಸೆಲೆಬ್ರೇಷನ್ಗೆ, ಪಾರ್ಟಿಸಿಪೇಷನ್ಗೆ ಅಂತ.